ಆದರಣೀಯ ಇಲ್ಲಿ ಸೇರಿರುವಂತ ರೈತಾಪಿ ಬಂಧುಗಳೇ, ನಾವು ಅನೇಕ ಬಾರಿ ಈ ರೀತಿಯ ಪ್ರತಿಭಟನೆಗಳನ್ನು ಹಮ್ಮಿಕೊಂಡಿದ್ದೇವೆ. ಆ ಸಂದರ್ಭದಲ್ಲಿ ನಮಗೆ ನೀತಿ ಸಂಹಿತೆಗಳು ಬೇರೆ ಬೇರೆ ಅಡಚಣೆಗಳು ಬಂದಾಗಲೂ ಕೂಡ ಈ ತನಕ ಮಲೆನಾಡು ಜನ ಹಿತರಕ್ಷಣಾ ವೇದಿಕೆಯ ಕಾರ್ಯಕರ್ತರ ಹೋರಾಟಕ್ಕೆ ಕಾನೂನು ಚೌಕಟ್ಟಿನ ಅಡಿಯಲ್ಲಿ, ನಮ್ಮ ಉದ್ದೇಶ ಕೂಡ ಅದುವೇ, ಕಾನೂನು ಚೌಕಟ್ಟಿನ ಅಡಿಯಲ್ಲಿ ಹೋರಾಟ ಮಾಡಲಿಕ್ಕೆ ಸಹಕಾರ ಕೊಟ್ಟಂತ ಅನೇಕ ಅಧಿಕಾರಿಗಳಿದ್ದಾರೆ, ಅವರನ್ನು ಕೂಡ ನಾವು ನೆನಪು ಮಾಡಿಕೊಳ್ತಿದ್ದೇವೆ. ಒಂದು ಕಡೆಯಿಂದ ವಿರೋಧ ಇದ್ರೆ ಇನ್ನೊಂದು ಕಡೆಯಿಂದ ಡೆಮೋಕ್ರಸಿ ಉಳಿಸುವಂತದ್ದು ಕೂಡ ಆಗ್ತಾ ಇದೆ. ಆದ್ದರಿಂದ ಇದು ನಮ್ಮ ಉಳಿ ಬದುಕಿನ ಪ್ರಶ್ನೆ. ಈ ಬದುಕಿನ ಪ್ರಶ್ನೆಗೋಸ್ಕರ ನಾವು ಇವತ್ತು ಒಟ್ಟು ನೋಡುವ ದೃಷ್ಟಿಯಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯ ದೃಷ್ಟಿಯಲ್ಲಿ ನಾವು ಕಾನೂನನ್ನು ಮೀರಿ ಪ್ರತಿಭಟನೆ ಮಾಡುತ್ತೇವೆ ಎಂದುಕೊಂಡ್ರು ಕೂಡ ಅದು ಅಲ್ಲ. ನಾವು ಕಾನೂನು ಚೌಕಟ್ಟಲ್ಲೇ ಪ್ರತಿಭಟನೆ ಮಾಡ್ತೇವೆ. ನಾವು ಇವತ್ತು ಗಮನಿಸಿರಬಹುದು, ನಾವು ಮೊನ್ನೆ ಮೊನ್ನೆ ನಾವು ಪತ್ರಿಕೆಯಲ್ಲಿ ನೋಡಿದ್ದೇವೆ, ಅಧಿಕಾರಿಯವರಿಗೆ ಸಮಸ್ಯೆ ಆದಾಗ ಕಾನೂನು ಉಲ್ಲಂಘನೆ ಮಾಡಿ ಅವರು ಪ್ರತಿಭಟಿಸ್ತಾರೆ. ಇವತ್ತು ನಮಗೆ ರೈತರಿಗೆ ಸಮಸ್ಯೆ ಆಗಿದೆ, ನಮ್ಮನ್ನು ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಕಂದಾಯ ಇಲಾಖೆಯೇ ಹಕ್ಕುಪತ್ರ ನೀಡಿದ್ದನ್ನು ಏಕಾಏಕವಾಗಿ ಬಂದು ನಮ್ಮನ್ನು ಮನೆಯಿಂದ ಎಳೆದಾಕಿ ನಮ್ಮ ಕೃಷಿ ಮಾಡಿದಂತ ನೂರಾರು ವರ್ಷದಿಂದ ಕೃಷಿ ಮಾಡಿದಂತ ಭೂಮಿಯನ್ನು ನಮ್ಮ ಕಣ್ಣೆದುರು ಕಡಿದು ಬಿಸಾಡಿ ದೌರ್ಜನ್ಯ ನಡೆಯುತ್ತಿರುವಂತಹ ನಡೆಸುವಂತಹ ಫಾರೆಸ್ಟ್ ಇಲಾಖೆಯ ವಿರುದ್ಧ ಈ ಹೋರಾಟ. ಆದ್ದರಿಂದ ಒಂದು ಬಾರಿ ಒಂಬತ್ತು ಸಲ ಧಿಕ್ಕಾರ ಹಾಕಬೇಕು ನಾವು ಕಸ್ತೂರಿರಂಗನ್ ವರದಿಗೆ ಅಂತ ಹೇಳ್ತೇನೆ. ಧಿಕ್ಕಾರ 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 ಅಂತ ಮೂರು ಸಲ ಹೇಳಬೇಕು. ಮೂರು ಸಲ ಹೇಳ್ತೇನೆ ಧಿಕ್ಕಾರ, ಒಂಬತ್ತು ಸಲ ಧಿಕ್ಕಾರ ಹಾಕ್ಬೇಕು. ಎರಡೂ ಕೈಯನ್ನು ಮೇಲೆ ಎತ್ತಿ ಧಿಕ್ಕಾರ ಮಾಡಿ ಹೇಳಬೇಕು. ಕಸ್ತೂರಿರಂಗನ್ ವರದಿಗೆ, ಕಸ್ತೂರಿರಂಗನ್ ವರದಿಗೆ, ಕಸ್ತೂರಿರಂಗನ್ ವರದಿಗೆ, ಕೊನೆಯ ಬಾರಿ ಕಸ್ತೂರಿರಂಗನ್ ವರದಿಗೆ. ಆದರಣೀಯ ಬಂಧುಗಳೇ, ನಾವು ಕಸ್ತೂರಿರಂಗನ್ ವರದಿಯಲ್ಲಿ ಏನಿದೆ ನಾವು ಅದನ್ನು ಮುಖ್ಯವಾಗಿ ತಿಳಿದುಕೊಳ್ಳುವಂತ ಅವಶ್ಯಕತೆ ಇದೆ. ನಮಗೆ ಇವತ್ತು ಅನಿಸಿದೆ, ಇವತ್ತು ರಾಜ್ಯ ಸರ್ಕಾರ ಕೈ ಬಿಟ್ಟಿದೆ, ಉಪಸಮಿತಿಯ ಸಭೆಯಲ್ಲಿ ಕೈ ಬಿಟ್ಟದ್ದು, ಉಪಸಮಿತಿಯ ಸಭೆಯಲ್ಲಿ ಕೈ ಬಿಟ್ಟಿದೆ. ಈ ರೀತಿ ಮೂರು ಬಾರಿ ರಾಜ್ಯ ಸರ್ಕಾರ ಕೈ ಬಿಟ್ಟು ವರದಿಯನ್ನು ಕಳಿಸಿದೆ. ಆದರೂ ಕೂಡ ಪುನಃ ಪುನಃ ಅಧಿಸೂಚನೆ ಬರ್ತಾನೇ ಇದೆ. ಆದ್ದರಿಂದ ನಾವು ಜಾಗೃತರಾಗದಿದ್ರೆ ಜಾಗೃತರಾಗದಿದ್ರೆ ಮುಂದೊಂದು ದಿನ ನಾವು ಇವತ್ತು ನಾವು ಯೂಟ್ಯೂಬ್ಗಳನ್ನು ನೋಡಿ ಇತ್ತೀಚೆಗೆ ಒಂದು ಎರಡು ಮೂರು ತಿಂಗಳೊಳಗೆ ಎಷ್ಟು ಜನ ಶಾಸಕರುಗಳು ಅರಣ್ಯ ಇಲಾಖೆಯನ್ನು ಅಡ್ಡ ನೀವು ಜನರನ್ನು ರಕ್ಷಣೆಗೋಸ್ಕರ ಧಾವಿಸಿದ್ರು ಕೂಡ ಅವರ ಮೇಲೆ ಎಫ್ I R ದಾಖಲು ಮಾಡಿ ಅವರನ್ನು ದೂಡಿ ಹಾಕಿ ಒತ್ತುವರಿ ತೆರವು ಮಾಡುವಂತದ್ದಾಗ್ತದೆ. ಆದ್ದರಿಂದ ಇವತ್ತು ಅರಣ್ಯ ಇಲಾಖೆಯವರು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಗ್ಗೊಲೆ ಮಾಡ್ತಿದ್ದಾರೆ. ಇವತ್ತು ಕಂದಾಯ ಭೂಮಿ ಕಂದಾಯ ಇಲಾಖೆ ಕೊಟ್ಟಂತ ಆರ್ ಟಿ ಸಿ ಹಕ್ಕುಪತ್ರವನ್ನು ರದ್ದುಗೊಳಿಸ್ತಿದ್ದಾರೆ. ರದ್ದುಗೊಳಿಸ ಆರ್ಡರ್ ಇಲ್ಲದಿದ್ರು ಅದರ ಕಂದಾಯ ಭೂಮಿಯ ಹಕ್ಕುಪತ್ರವನ್ನು ನೀವು ತೋರಿಸಿದ್ರು ಅದನ್ನು ಬಿಸಾಡಿ, ಅದನ್ನು ಹರಿದು ಬಿಸಾಡಿ, ನಮ್ಮ ಮುಖಕ್ಕೆ ಬಿಸಾಡಿ ಆ ದೌರ್ಜನ್ಯವನ್ನು ಮೆರೀತಾ ಇದ್ದಾರೆ. ಆದ್ದರಿಂದ ಇವತ್ತು ಒಂದು ಮನೆ, ಎರಡು ಮನೆ, ಮೂರು ಮನೆಗೆ ಆಗ್ಬೋದು, ನಾಳೆ ಒಂದು ದಿನ ನಮ್ಮೆಲ್ಲರ ಮನೆಗೆ ಬರ್ತದೆ. ಈ ರೀತಿಯ ನೀವು ಅಷ್ಟು ಮನೆ ಮಂದಿ ಎದುರುಗಡೆ ಗಂಡ ಹೆಂಡತಿಗಳು ನಾವು ಅಂಗಲಾಚಿ ಬೇಡುವಂತ ದೃಶ್ಯವನ್ನು ನೀವು ಯೂಟ್ಯೂಬ್ ಅಲ್ಲಿ ನೋಡ್ತಿದ್ದೀರಿ. ನಿಮಗೆ ಗೊತ್ತಿರಲಿ, ನಮ್ಮ ಹತ್ರ ದಾಖಲೆ ಸಹಿತ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಎಪ್ಪತ್ತ ಒಂದನೇ ಇಸುವಿದ ನಂತರ ಬಂದಂತ ಎಲ್ಲಾ ಹಕ್ಕುಪತ್ರ ಫೇಕ್, ಅದು ದಾಖಲೆ ಇಲ್ಲ, ಅದು ಅರಣ್ಯಕ್ಕೆ ಸಂಬಂಧಪಟ್ಟದ್ದು, ಅನಾಧಿಕೃತ ಕಂದಾಯ ಇಲಾಖೆ ಹಕ್ಕುಪತ್ರ ನೀಡಿದ್ದಾರೆ ಎಂಬುದನ್ನು ಅರಣ್ಯ ಇಲಾಖೆ ಅವರು ನಮಗೆ ಮಾಹಿತಿ ಹಾಕಲಿ ದಾಖಲೆ ಸಹಿತ ಕೊಟ್ಟಿದ್ದಾರೆ. ಆದ್ದರಿಂದ ಎಪ್ಪತ್ತನೇ ಇಸುವಿನ ನಂತರ ಬಂದಿರುವಂತಹ ಹಕ್ಕುಪತ್ರ ನಿಮ್ಮದು ದಾಖಲೆ ಇಲ್ಲ, ಅದು ಫೇಕ್ ಅಂತ ಇವತ್ತು ಅರಣ್ಯ ಇಲಾಖೆ ಅವರು ಹೇಳಿದ್ದಾರೆ. ಕಂದಾಯ ಇಲಾಖೆ ಅವರು ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡಬೇಕು. ಇವತ್ತು ನೀತಿ ಸಂಹಿತೆ ಇದೆ, ಪ್ರತಿಭಟನೆ ಮಾಡಿ ಅಂತ ಹೇಳುವುದಲ್ಲ, ನೀವು ಕೊಟ್ಟಿರುವಂತಹ ಹಕ್ಕುಪತ್ರ ಫೇಕ್ ಅಂತ ಅರಣ್ಯ ಇಲಾಖೆ ಬಂದು ನಮ್ಮನ್ನು ಒತ್ತುವರಿ ತೆರವು ಮಾಡ್ತಾರೆ. ತಕ್ಷಣ ನೀವು ಸುತ್ತೋಲೆ ಹೊರಡಿಸಿ. ಇಪ್ಪತ್ತೊಂಬತ್ತನೇ ತಾರೀಕಿನ ತನಕ ನೀತಿ ಸಂಹಿತೆ ಇದೆ, ಅದರ ನಂತರ ಹಕ್ಕುಪತ್ರವನ್ನು ಫೇಕ್ ಅಂತ ಹೇಳಿ ಒತ್ತುವರಿ ತೆರವು ಮಾಡಿದ ನೀವು ತಕ್ಷಣ ಅರಣ್ಯ ಇಲಾಖೆಗೆ ಸುತ್ತೋಲೆ ಹೊರಡಿಸಿ. ಆ ತಾಕತ್ತಿದ್ರೆ ಮಾತ್ರ ನಮ್ಮನ್ನು ತಡೆಗಟ್ಟಿ. ನಾವು ಕಾನೂನು ಬಿಟ್ಟು ಹೋರಾಟ ಮಾಡುವುದಿಲ್ಲ ಬಂಧುಗಳೇ, ಕಾನೂನು ಬಿಟ್ಟು ಹೋರಾಟ ಮಾಡುವುದಿಲ್ಲ. ಆದ್ದರಿಂದ ನಿಮ್ಮ ತಪ್ಪುಗಳನ್ನು ಅನುಸರಿಸಿ ನೀವು ನೀವು ಮಾಡಿದ ತಪ್ಪಿಗೆ ನಮ್ಮನ್ನು ಯಾಕೆ ಬಲಿ ಕೊಡ್ತಿದ್ದೀರಿ? ನಾವು ಅದಕ್ಕೋಸ್ಕರ ನಿಮಗೆ ಗೌರವ ಕೊಟ್ಟು ಯಾವುದೇ ರೀತಿಯ ಕಾನೂನು ಉಲ್ಲಂಘನೆ ಮಾಡುವುದಿಲ್ಲ. ಯಾವುದೇ ರೀತಿಯ ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾನಿ ಮಾಡಿದ ಉದಾಹರಣೆಗಳು ರೈತರಲ್ಲಿ ಇಲ್ಲ. ಈಗಾಗಲೇ ಭೂ ಪರಿವರ್ತನೆ ನಿಲ್ಲಿಸಿದಿರಿ, ಈಗಾಗಲೇ ಕೋವಿ ಪರವಾನಗಿ ನಿಲ್ಲಿಸಿದಿರಿ. ಬಂಧುಗಳೇ ನೆನಪಿಟ್ಟುಕೊಳ್ಳಿ, ಕೋವಿ ಪರವಾನಗಿ ಕೊಟ್ಟಿರುವುದು ಏನು ಹೋರಾಟಕ್ಕೋಸ್ಕರ ಅಲ್ಲ. ನಮ್ಮ ನಾವು ನಟ್ಟಂತ ನಾವು ನಟ್ಟಂತಹ ಗಿಡಗಳನ್ನು, ನಾವು ನಟ್ಟ ಮಾಡಿದಂತ ಕೃಷಿಯನ್ನು ರಕ್ಷಣೆಗೋಸ್ಕರ ಪ್ರಾಣಿಗಳು ಬಂದಂತ ಸಂದರ್ಭದಲ್ಲಿ ಅದನ್ನು ಗಾಲಿಗುಂಡು ಹಾರಿಸಿ ಓಡಿಸಲಿಕ್ಕೋಸ್ಕರ ಕೋವಿ ಪರವಾನಗಿ ಕೊಟ್ಟಿದ್ದಾರೆ. ಅದನ್ನು ನೀವು ಇವತ್ತು ಕಸಿದುಕೊಳ್ತಿದ್ದೀರಿ.
ಇವತ್ತು ಲಕ್ಷ ಲಕ್ಷ, ನಾನು ಇಲ್ಲಿ ಹೇಳಿದ ಸೂಕ್ತವಾ ಗೊತ್ತಿಲ್ಲ, ಇವತ್ತು ಲಕ್ಷ ಲಕ್ಷ I A S ಎಂಬ ಎಸ್ ಗಳ ಒಂದು ಎಕ್ಸಾಮ್ ಮಾತ್ರ ಬರೆದು ಅಲ್ಲಿ ಅಧಿಕಾರದಲ್ಲಿ ಕೂತಿದ್ದಾರೆ. ಆದ್ರೆ ನಾವು ನಿಮ್ಮ ತರನೇ ಓದಿದ್ದೀವಿ, ನಿಮ್ಮ ತರನೇ ಕಾನೂನು ಅಧ್ಯಯನ ಮಾಡಿದ್ದೀವಿ, ನಿಮ್ಮ ತರನೇ ನಾವಂತ ರೈತರು, ವಿದ್ಯಾವಂತ ರೈತರು.
ಎದುರು ಬನ್ನಿ, ಎದುರು ಬನ್ನಿ.